ದೇವಸ್ಥಾನ ನಮ್ಗೆ ಇದು ಒಂದು ಹೊಲ ಇತ್ತು. ಈ ಹೊಲದೊಳಗೆ ಈ ದೇವಿ ಇದ್ದರು. ಇದು KSRTC ಅವರು ಏನು 1954ರೊಳಗೆ ಏನು ಖರೀದಿ ಮಾಡಿದ್ರು ಈ ಜಮೀನು. ಏನು ಜಮೀನು ಇದ್ದ ಹೊತ್ತಿನಾಗ ಇಲ್ಲಿ ಒಂದು ಕೆರೆ ಇತ್ತು, ಇದು ತೆಗ್ಗಿತ್ತು. ಆ ತೆಗ್ಗಿನ ದಂಡಿ ಮ್ಯಾಗ ಒಂದು ಗಿಡ ಇತ್ತು. ಗಿಡದ ಬಡ್ಡ್ಯಾಗ ಈ ದೇವಿ ಬರೀ ಒಂದು ಕಲ್ಲಿನ ರೂಪದೊಳಗೆ ಇದ್ದಳು. ಏನು ಇಲ್ಲೆಲ್ಲ ಆಜು ಬಾಜುದೆಲ್ಲ ಇದು ಮೊದಲು ಏನು ಇಂಪ್ರೂವ್ಮೆಂಟ್ ಇದ್ದಿಲ್ಲ. ಇಲ್ಲೆಲ್ಲ ಗೌಳ್ಯರು ಎಮ್ಮೆಗಳದು ಮೇಯ್ಸ್ಕೋತ ಇಲ್ಲಿ ತೆಗ್ಗಿತ್ತು, ತೆಗ್ಗಿನ ನೀರು ಕುಡ್ಕೋತ ಎಮ್ಮೆಗಳದು ಮೇಯ್ಕೋತ ಇಲ್ಲಿ ಇರ್ತಿದ್ರು. ಇಲ್ಲೊಂದು ಗಿಡ ಇತ್ತು. ಗಿಡದ ಬಡ್ಡ್ಯಾಗ ಇವರೆಲ್ಲ ಎಮ್ಮೆ ಕಾಯ್ಕೋತ ಬಂದು ಇಲ್ಲಿ ಬಂದು ಆ ಗಿಡದ ಬಡ್ಡ್ಯಾಗ ಕುಂದಿರ್ತಿದ್ರು. ಅವಾಗ ಏನು ಇಲ್ಲಿ ಏನು ಏನೇ ಇದ್ದಿದ್ದಿಲ್ಲ. ಏನು ಮುಂದೆ ಇವ್ರು KSRTC ಅವ್ರು ಖರೀದಿ ಮಾಡಿದ ಕೂಡಲೇ ಏನು ಒಬ್ಬ DC ಅವರೇ ಏನು ಕೇವಡೆತ ಒಬ್ರು ಇದ್ದರು DC ಅವರು. ಅವರು ಇಲ್ಲಿ ಬಂದ ಹೊತ್ತಿನಾಗ ಇಲ್ಲಿ ಒಂದು ಟೈರ್ ಪ್ಲಾಂಟ್ ಇತ್ತು. ಅಲ್ಲಿ ರಾತ್ರಿ ಅಲ್ಲಿ ಸರಿಯಾಗಿ ಏನು ಪ್ರಾಡಕ್ಟ್ ಎಲ್ಲ ಪ್ರೊಡಕ್ಷನ್ ಕೊಡೋದು ಸ್ವಲ್ಪ ಕಡಿಮೆ ಆಗ್ತಿತ್ತು. ನಾವು ರಾತ್ರಿ ಒಂದು 2 ಗಂಟೆಗೆ DC ಬಂದ ಏನು ವಿಸಿಟ್ ಕೊಟ್ಟಾರ. 3 ಗಂಟೆಗೆ ವಿಸಿಟ್ ಕೊಟ್ಟ ಹೊತ್ತಿನಾಗ ನಾವು DC ಅವ್ರು ಅನ್ನೋದು, ಇಲ್ಲಿ ಒಂದು ದೇವಿ ಗುಡಿ ಮುಂದೆ ಒಬ್ಬರು ಎತ್ತರ ಹೆಣ್ಮಗಳು, ಒಂದು ಕನಿಷ್ಠ ಒಂದು 10 ಫೂಟ್ 10-12 ಫೂಟ್ನಾಗ ಹೈಟ್ ಹೆಣ್ಮಗಳು ಕೈಯಾಗ ಆರತಿ ಹಿಡ್ಕೊಂಡು ನಿಂತಿದ್ರು ಅಂತಂದು ಅವ್ರಿಗೆ ಸಾಹೇಬ್ರು ನೋಡಿ ಅಂಜಿಬಿಟ್ಟಿದ್ರು. ಏನು ಇಲ್ಲೇನೋ ಐತಿತ್ತು ಅಲ್ಲಿ. ಇಲ್ಲಿ ಮೊದಲು ಒಂದು ಗುಡಿ ಅದಕ್ಕೆ ಕಟ್ಟಿ ಬಿಟ್ಟಿದ್ರು, ಬರೀ ತಗಡಿನ. ಆ ಮುಂದೆ ಅವ್ರು ಸಾಹೇಬ್ರು ಹೇಳಿದರು, ಏನು ಇದೇನಪ್ಪ, ಮುಂದೆ ಅವ್ರಿಗೆ ಆರಾಮ್ ತಪ್ಪಿತು. ಇಲ್ಲ, ಇಲ್ಲಿ ದೊಡ್ಡ ದೇವಸ್ಥಾನ ಐತಿ, ಇದಕ್ಕೆ ಏನಾರ ಇಂಪ್ರೂವ್ಮೆಂಟ್ ಮಾಡ್ರಿ ಅಂತಂದು ಅವರು ಏನು ಇದು ಸ್ವಲ್ಪ ಅವಾಗ ಸ್ವಲ್ಪ ಬರೀ ಮಂದಿ ಅಲ್ಲೇ ನಮ್ಮ ಡಿಪಾರ್ಟ್ಮೆಂಟ್ ಮಂದಿ, ಹೊರಗಿನ ಮಂದಿ ಯಾರೂ ಅಲೌಡ್ ಮಾಡ್ತಿದ್ದಿಲ್ಲ. ಮುಂದೆ ನಮಗೇನೋ 2000 ಏನು 4ರಾಗೆ ಇಲ್ಲಿ ನಮ್ಗೆ ಟ್ರಾನ್ಸ್ಫರ್ ಆಯಿತು. ಸಿಂದಗಿಯಿಂದ ಪ್ರಮೋಷನ್ ಕೊಟ್ಟರೆ ಟ್ರಾನ್ಸ್ಫರ್ ಮಾಡಿದರು. ಟ್ರಾನ್ಸ್ಫರ್ ಮಾಡಿದ ಕೂಡಲೇ ಇಲ್ಲಿ ನಾನು ಮೊದಲು ಒಬ್ಬರು ಬ್ರಾಹ್ಮಣರ ಪೈಕಿ ಒಬ್ಬ ನೀರು ಹಾಕ್ತಿದ್ದೆ. ಇಲ್ಲೇನು ಯಾರು ಹೊರಗಿನವ್ರು ಯಾರು ಬರ್ತಿಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಮಂದಿ ಅಷ್ಟೇ ಕೆಲಸ ಮಾಡ್ತಿದ್ರು. ಕ್ವಾರ್ಟರ್ಸ್ನಾಗ ಅಷ್ಟು ಬಂದು ನಮಸ್ಕಾರ ಮಾಡೋದು ಹೋದವರು, ಹೊರಗಿನ ಮಂದಿ ಏನು ಪಬ್ಲಿಕ್ ಇದ್ದಿಲ್ಲ. ನಾ 2004ನೇ ಇಸ್ವಿಗೆ ಇಲ್ಲಿ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದ ಕೂಡಲೇ ಅವ ಬ್ರಾಹ್ಮಣರು ನೀರು ಹಾಕಿದ, ಹಂಗೆ ಹಾಕ್ಬಾರ್ದು ರೀ, ಸರಿಯಾಗಿ ಹಾಕ್ಬೇಕು ರೀ ಅಂತ ಇಷ್ಟು ಹೇಳಿದ ಕೂಡ ಅವ ಒಳ್ಳೆ ಕೈ ಬಿಟ್ಟು ಬಿಟ್ಟ. 2004ರಿಂದ ಇಲ್ಲಿವರೆಗೆ ನಾ ಇಲ್ಲೇ ಇದೇ ಡಿಪಾರ್ಟ್ಮೆಂಟ್ನಾಗ ಇದ್ದು ಕೆಲಸ ಮಾಡ್ಕೋತ ಮುಂಜಾನೆ ಆದ ಕೂಡ ಏನು 7 ಗಂಟೆ ಡ್ಯೂಟಿ ಇದ್ದದಂದ್ರೆ 7:30 ಡ್ಯೂಟಿ ಸ್ಟಾರ್ಟ್ ಆಕಿತ್ತು. ನಾ 6:30 ಬಂದು ಇಲ್ಲಿ ಬಂದು ಪೂಜೆ ಗೀಜೆ ಮಾಡಿ ಮತ್ತೆ ನನ್ನ ಕೆಲಸಕ್ಕೆ ನಾ ಹೊಕ್ಕಿದ್ನಿ. ಏನು ಇದರಂತೆ ನಾನು ಏನು ರಿಟೈರ್ಮೆಂಟ್ ಆಗುತ್ತನ 2000 ಏನ 16 ತನ ನಾ ತಾಯಿ ಸೇವೆ ಮಾಡೀನಿ. 2016 ತನ, 2004ರಿಂದ 2016 ತನ ನಾ ರಿಟೈರ್ಡ್ ಆದೆ. ರಿಟೈರ್ಡ್ ಆದ ಕೂಡಲೇ ಮುಂದೆ ಅವರೆಲ್ಲ ಆಫೀಸರು ಇದೆಲ್ಲ ಮಂದಿ ಏನೋ ಪಬ್ಲಿಕ್ ಅದು, ನೀ ಈ ಸೇವಾ ಇದ ಮುಂದುವರ್ಸೊಂದು ಹೋಗ್ರಿ ಅಂತಂದು ಏನು ನಾ ಹಂಗೆ ಮುಂದುವರ್ಸೊಂದು. 2016ನೇ ಇಸ್ವಿಯಿಂದ ಜನ ಹೆಚ್ಚಾಗಿಬಿಡ್ತು, ಪಬ್ಲಿಕ್ ಜನ ಬರೋಕೆ ಹೆಚ್ಚಾಯ್ತು.
ಆಫೀಸರು ಒಂದು ದಿವಸ ಹಂಗೆ ಮಾಡಿದ್ರು, ಒಂದು ದಿವಸ ಹಿಂಗೆ ಮಾಡಿದ್ರು, ತಿಂಗಳ ಅದು ಕಂಟ್ರೋಲ್ ಆಗಿಲ್ಲ. ಈಗ ಯಥಾ ಮಂಗಳವಾರ ಶುಕ್ರವಾರ ಅವ್ರು ಪಾಳಿ ಸಿಗೋದಿಲ್ಲ, ಅಷ್ಟು ಜನ ಬರಾಕತೈತಿ. ಇಲ್ಲಿ ಒಳ್ಳೆ ತಾಯಿದೊಂದು ದೊಡ್ಡ ಶಕ್ತಿ ಐತಿ. ನನ್ನ ಶಕ್ತಿಗಿಂತ ತಾಯಿ ದೊಡ್ಡ ಶಕ್ತಿ ಐತಿ. ಯಾರು ಬೇಡಿ ಬೇಡದವ್ರಿಗೆ ಬೇಡಿದ್ದು ಕೊಟ್ಟಾಳ, ಮಕ್ಕಳು ಕೊಟ್ಟಾಳ, ಇರಾಕ್ ಮನಿ ಮಾಡಿ ಕೊಟ್ಟಾಳ, ಆಸ್ತಿ ಮಾಡ್ಸಾಳ, ಎಲ್ಲ ಬೇಡಿದವ್ರು ಕೊಟ್ಟಾಳ. ಒಂದೇ ಊರಲ್ಲ, ಅಮೇರಿಕಾ ಏನು ಜರ್ಮನ್ ಏನು ರತ್ನಾಗಿರಿ, ಮಹಾರಾಷ್ಟ್ರ, ಬಾಂಬೆ ಏನ ಎಲ್ಲ ಕಡೆಯಿಂದ ಬರ್ತಾರೆ. ಬ್ಯಾಂಗ್ಳೂರು, ಮೈಸೂರು ಎಲ್ಲ ಕಡೆಯಿಂದ ಮಂದಿ ಭಕ್ತಾದಿಗಳೇ ಬರ್ತಾರೆ. ಇಲ್ಲಿ ಬಂದವರು ಏನು ಹೇಳ್ತಾರೆ, ಇಲ್ಲಿ ಒಳ್ಳೇದೈತಿ ಹೋರಿ, ಅಲ್ಲಿ ಅಲ್ಲಿ ಪಡ್ಕೊಂಬರೈತಿ ಕಳಿಸ್ತಾರ ಮಂದಿಗೆ. ಮಂದಿನೂ ಈಗ ಮಂದಿನ ಹೆಚ್ಚಾಗೈತಿ. ಈಗ ಇತ್ತಿತ್ತಲಾಗಿಂದ ಸದಾಶಿವ ಮಲ್ಲಿಕಾರ್ಜುನ ಅವರು ಏನು ಇವರು ಇಬ್ರು ಕೂಡಿ ಒಂದು ಅವರು ಇಲ್ಲಿ ಭಕ್ತರು. ದೇವ್ರಿಗೆ ಬರೋ ಮುಂದೆ ನಮ್ದೊಂದು ಏನಾರ ಒಂದು ಏನು ಹೊಸಾದು ಕಂಡು ಹಿಡಿಬೇಕಂತಂದು ಒಂದು ಒಂದು ಆಸೆ ಮಾಡಿದ್ರು ಅವರು. ಏನು ಹಿಂಗ್ರಿ ಅಪ್ಪ ಅವ್ರು ಹಿಂಗೆ ಮಾಡ್ಬೇಕಂದ್ರೆ, ಏ ಮಾಡ್ರಿ, ನಮಗೆ ಸಂತೋಷ ಐತಿ, ನಾವು ಪ್ರೋತ್ಸಾಹ ಕೊಡ್ತೀವಿ ಅಂತಂದ್ರು. ಫಸ್ಟ್ ಸ್ಟಾರ್ಟ್ ಅವರು MSTC ಒಂದು ಚಾನಲ್ ತಯಾರು ಮಾಡಿದ್ರು. ಫಸ್ಟ್ ನಮ್ಮ ತಾಯಿದ ಇಲ್ಲ ಮಾಡಿದರು. ಮಾಡಿದ ಕೂಡ ಸ್ವಲ್ಪ ಬಿಟ್ಟರು, ಒಂದು ಒಂದು ತಿಂಗಳು ಬಿಟ್ಟು ಎಲ್ಲ ಕಡೆ ಪಬ್ಲಿಕ್ ಆಯಿತು. ಚಲೋ ಚಲೋ ರೆಸ್ಪಾನ್ಸ್ ಬರಕತ್ತು, ಜನನೂ ಹೆಚ್ಚಾಗಿ ಬಿಡ್ತು. ಈಗ ಆ ಜನ ನೋಡಿ ನನಗೆ ಕಂಟ್ರೋಲ್ ಮಾಡಲಾಗ ಅಷ್ಟು ಜನ ಆಗಿಬಿಟ್ಟೈತಿ. ಏನು ಅದಕ್ಕೆ ಈ ಚಾನಲ್ ನೋಡಿ ಅವರಲ್ಲಿ ಯಾವುದು ರೊಕ್ಕ ರೂಪಾಯಿ ಅದು ಸ್ವಂತ ಖರ್ಚು ಮಾಡಿ ಅವರೆಲ್ಲ ಮಾಡ್ಸಕತ್ತಾರೆ. ಜನರಿಂದ ನೋಡಿ ಸುಧಾರಣೆ ಆಗಲಿ, ಇಲ್ಲಿ ಏನೈತಿ ಒಂದು ಒಳ್ಳೆಯ ಮನೋಭಾವ ಬರಲಿ ಅಂತಂದು ಆ ಚಾನಲ್ ತಯಾರು ಮಾಡಿದ್ದಕ್ಕೆ ನಮಗೆ ಸಂತೋಷ ಆಗೈತಿ. ಮತ್ತು ಜನ ಎಷ್ಟೋ ಮಂದಿ ನೋಡಿದವರೆಲ್ಲ ಆ ಚಾನಲ್ ಬಗ್ಗೆ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಐತಿ. ದೇವಸ್ಥಾನ ಇದು ಹಿಂಗೆ ಬೆಳೀಲಿ, ಏನ ಏನ ಇದಕ್ಕಿಂತ ಇದಕ್ಕಿಂತ ಹೆಚ್ಚಿನ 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 ಕಾರ್ಯಕ್ರಮ ಆಗಲಿ ಅವ್ರ ಕಡೆಯಿಂದ. ಏನು ಪ್ರತಿಯೊಂದು ನಾಳೆ ಶಿವರಾತ್ರಿ ಶಿವ ದಿವಸ ಪ್ರಸಾದ ಈಗಾಗಲೇ ನಾವು ಅದನ್ನು ಮಾಡಿಸ್ತೇವೆ, ಇದನ್ನು ಮಾಡಿಸ್ತೇವೆ, ಹಾಗೆ ದಿನವೊಂದು ಒಂದೊಂದು ಕಾರ್ಯಕ್ರಮ ಇಲ್ಲಿ ತಾಯಿ ಆಶೀರ್ವಾದದಿಂದ. ರಾಮಂದು ಮೊನ್ನೆ ಏನು ಅವತ್ತು ಅದು ಕಾರ್ಯಕ್ರಮ ಶಿಕ್ಷಿಸೋದು, ಎಲ್ಲ ರೀತಿ ಕಾರ್ಯಕ್ರಮ ಶ್ರಾವಣದೊಳಗೆ ಏನು ಪ್ರತಿಯೊಂದು ಮೇಲೆ ಮೇಲೆ ಕಾರ್ಯಕ್ರಮ ಆಗ್ತಾವೆ. ಇಲ್ಲಿ ಯಾರಿಗೇನು ಒಂದು ಪೈಸೆ ಕೇಳಂಗಿಲ್ಲ, ಏನೂ ಇಲ್ಲ. ಯಾವ ರೀತಿಯಿಂದ ಬಂದು ಬೀಳ್ತೈತೋ, ಯಾವ ರೀತಿಯಿಂದ ಪ್ರಸಾದ ಆಕೈತು. ಏನು ಈ ಚಾನಲ್ ಹಿಂಗೆ ಬೆಳಿಬೇಕು. ಅಲ್ಲಿ ಅವರಲ್ಲಿ ನಿಷ್ಠ ಮನೋಭಾವ ಅವರಲ್ಲಿ ಐತಿ. ದೇವ್ರ ಇದಕ್ಕಿಂತ ಹೆಚ್ಚು ಅವ್ರಿಗೆ ಏನು ಈ ಚಾನಲ್ ಬೆಳೆ ಬಗ್ಗೆ ಒಂದು ಸ್ವಲ್ಪ ಎಲ್ಲರೂ ಪ್ರೋತ್ಸಾಹ ಕೊಡಬೇಕಾಗಿ ನಾನು ನನ್ನ ತಾಯಿ ಆಶೀರ್ವಾದ ಸದಾ ನಿಮ್ಮ ಮ್ಯಾಗ ಐತಿ. ನೀವು ಬೆಳೀಲಿ ಈ ಚಾನಲ್.